ಇವತ್ತಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಧ್ಯಾಯ ಕೊನೆ ಆಗುತ್ತೆ. ಆದ್ರೆ ಈ ಒಂದು ವರ್ಷ ನಮ್ಮ ದೇಶದಲ್ಲಿ ನಮ್ಮ ರಾಜಕೀಯದ ನಾಯಕರು ಏನೆಲ್ಲ ಸಾಹಸಗಳನ್ನ ನಡೆಸಿದ್ರು, ಇದರಿಂದ ದೇಶದಲ್ಲಿ ಏನೆಲ್ಲ ಬೆಳವಣಿಗೆ ಆಯ್ತು, ಏನೆಲ್ಲ ಇಂಟ್ರೆಸ್ಟಿಂಗ್ ಘಟನೆಗಳು ನಡೆದ್ವು ಅಂತ ನೋಡ್ಕೊಂಡು ಬರೋಣ. ಯಾಕಂದ್ರೆ ನಮ್ಮ ದೇಶದಲ್ಲಿ ನಮ್ಮ ದೇಶದ ಬಗ್ಗೆನ ಇಲ್ಲ ರಾಜಕೀಯದ ಬಗ್ಗೆ ನಾವು ವಿಮರ್ಶೆ ಮಾಡ್ಕೊಂಡಾಗ ಮುಂದೆ ಏನಾಗ್ಬೋದು ಅಥವಾ ಇದೇ ಮುಂದುವರ್ಸ್ಕೊಂಡು ಹೋಗುತ್ತಾ ಅನ್ನೋದು ನಮ್ಗೆಲ್ಲ ಕುತೂಹಲದ ವಿಷಯ. ಈ ವರ್ಷ ನಮ್ಮ ದೇಶ ಆದಂತ ಒಂದು ಸುದ್ದಿ ತುಂಬಾ ಫೇಮಸ್ ಆಗಿತ್ತು. ಅದೇ ತೀಸ್ರಿ ಬಾರ್ ಮೋದಿ ಸರ್ಕಾರ್ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅನ್ನೋದು. ಇದನ್ ಕೇಳಿದಾದ್ಮೇಲೆ ಇನ್ನೇನ್ ಲೋಕಸಭಾ ಚುನಾವಣೆ ಹತ್ರ ಬಂತು ಅಂದಾಗ ಕಾಂಗ್ರೆಸ್ ಮತ್ತು ಉಳಿದ ಪಕ್ಷಗಳ ಚಲನವಲನ ನೋಡ್ತಿದ್ದಾಗ ಇನ್ನೇನ್ ಬಿಡಪ್ಪ ಕಾಂಗ್ರೆಸ್ ಕತೆ ಮುಗೀತು, ಈ ಬಾರಿ ಆರಾಮ್ಸೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅಂತ ಅನ್ಕೊಂಡಾಗ ನಮ್ಗೆಲ್ಲ ಚುನಾವಣಾ ಫಲಿತಾಂಶದ ದಿನ ಆಶ್ಚರ್ಯ ಕಾದಿತ್ತು. ನಾವ್ ಹೇಳ್ದಂಗೆ ನಾನೂರು ಸೀಟ್ ನಮ್ದೇ ಅಂತ ತಿಳ್ಕೊಂಡ ನರೇಂದ್ರ ಮೋದಿಯವರ ಬಿಜೆಪಿ ಸರ್ಕಾರ ಕೊನೆಗೆ ಮೈತ್ರಿ ಮೂಲಕ ಅಧಿಕಾರಕ್ಕೆ ಬಂತು. ಇದರಿಂದ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪಿ ಎಂ ಪಟ್ಟ ಏರಿದ್ರು. ಎಷ್ಟೋ ವರ್ಷಗಳ ಕನಸು ಅಂದುಕೊಂಡಿದ್ದ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಯ್ತು. ಎಲೆಕ್ಷನ್ ಟೈಮ್ಗೆ ಸರಿಯಾಗಿ ಬಿಜೆಪಿಯವರು ಇನ್ನೂ ಪರಿಪೂರ್ಣಗೊಳ್ಳದೆ ಇರತಕ್ಕಂತಹ ರಾಮ ಮಂದಿರ ಉದ್ಘಾಟನೆ ಮಾಡಿದ್ರು. ನಂತರ ಜನರು ಅಲ್ಲಿಗೆ ಹೋಗಿದ್ದು ಆಯ್ತು, ರಾಮ ದರ್ಶನ ಪಡೆದಿದ್ದು ಆಯ್ತು, ಅಲ್ಲಿಗೆ ಎಲ್ಲಾ ಕತೆ ಮುಗಿತಾ ಅನ್ಕೊಂಡಾಗ ರಾಮ ಮಂದಿರ ಸೋರಿಕೆ ಅನ್ನುವ ಇನ್ನೊಂದು ಸುದ್ದಿ ಬೆಳಕಿಗೆ ಬಂತು. ಕೆಲವರು ಇದನ್ನ ಉಗಿದು ಉಪ್ಪಿನಕಾಯಿ ಹಾಕಿದ್ರು, ಇನ್ನು ಕೆಲವರು ಇದನ್ನ ಸಮರ್ಥನೆ ಮಾಡ್ಕೊಂಡ್ರು. ಅಷ್ಟಕ್ಕೆ ದೇಶದಲ್ಲಿ ಶಾಂತವಾಗಿರುವಂತಹ ವಾತಾವರಣ ಸೃಷ್ಟಿ ಆಯ್ತಾ ಅಂದುಕೊಳ್ಳುವ ಹೊತ್ತಿಗೆ ಶುರುವಾತ್ ನೋಡಿ ಇನ್ನೊಂದು. ಸಂಬಾಲ್, ಅಜ್ಮೀರ್ ದರ್ಗಾಗಳ ಅಡಿಯಲ್ಲಿ ದೇವಾಲಯ ಹುಡುಕಲು ಹೋದ ಹೊಸ ಸಮಸ್ಯೆಗಳು ಆರಂಭ ಆದವು. ಎಂ ಎಲ್ ಎ ಎಂ ಪಿಗಳ ಹಾಡಿಗೆ ನಮ್ಮ ದೇಶದ ಅಧಿಕಾರಿಗಳು ಡ್ಯಾನ್ಸ್ ಮಾಡ್ತಿದ್ರು. ಇದಕ್ಕೆ ಸರಿಯಾಗಿ ನಮ್ಮ ನ್ಯಾಯಾಧೀಶರು ಮತ್ತು ಜಡ್ಜಸ್ಗಳು ಕೂಡ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಅಂತಿದ್ರು. ಇದ್ರ ಜೊತೆಗೆ ಕೋಮುವಾದದ ಉನ್ಮಾದ ಬೇರೆ ಬೇರೆ ಕಡೆ ಬೇರೆ ಬೇರೆ ಸ್ವರೂಪಗಳಲ್ಲಿ ವ್ಯಕ್ತವಾಗ್ತಾನೆ ಇತ್ತು. ಸೊ ಇವನ್ನೆಲ್ಲ ನೋಡಿದ್ಮೇಲೆ ಎಲ್ಲವೂ ಬಿಜೆಪಿಯ ದಾಟಿಯಲ್ಲಿ ಇತ್ತಾ? ಖಂಡಿತವಾಗಿ ಇರ್ಲಿಲ್ಲ. ಯಾಕಂದ್ರೆ ಇದಕ್ಕೊಂದು ಉದಾಹರಣೆ ಕೊಡ್ತೀನಿ. ಆದಿವಾಸಿ ನಾಯಕರಾದಂತಹ ಹೇಮಂತ್ ಸೋರೆನ್ ಮತ್ತು ಅವರ ಸಂಗಾತಿ ಕಲ್ಪನಾ ಸೋರೆನ್ ಅವರು ಬಿಜೆಪಿಯ ಪ್ರತಿರೋಧದ ಹೊಸಮುಖಗಳಾಗಿ ಹೊರಹೊಮ್ಮಿದ್ರಿಂದ ಜಾರ್ಖಂಡ್ ಅನ್ನ ಬಿಜೆಪಿ ಕಳ್ಕೊಳ್ತು. ನಂತರ ದೆಹಲಿಯ ವಿಚಾರಕ್ಕೆ ಬಂದ್ರೆ ಅಬಕಾರಿ ನೀತಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಂಧಿಸಲಾಯಿತು. ಸ್ವಲ್ಪ ದಿನಗಳ ಕಳೆದ ನಂತರ ಅರವಿಂದ್ ಕೇಜ್ರಿವಾಲ್ ಅವರು ಜಾಮೀನು ಪಡೆದರು. ಇದಾದ ತಕ್ಷಣ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಮೂಲಕ ಬಿಜೆಪಿಗೆ ತಿರುಗೇಟು ನೀಡಿದರು. ಒಳ್ಳೆಯ ಕೆಲಸ ಮಾಡಲು ಬಿಜೆಪಿ ಬಿಡ್ತಲ್ಲ ಅಂತ ಅವರು ಆರೋಪ ಮಾಡಿದ್ರು. ಆಗಿದ್ದಾಗ ತಾನು ಈ ಸ್ಥಾನದಲ್ಲಿ ಇದ್ದು ಏನ್ ಮಾಡೋದು, ಇದಕ್ಕೆ ಅರ್ಥ ಇರಲ್ಲ ಅಂತ ತಿಳ್ಕೊಂಡ ಕೇಜ್ರಿವಾಲ್ ಈ ನಿರ್ಧಾರ ತೆಗೆದುಕೊಂಡ್ರು. ರಾಜೀನಾಮೆ ತಗೊಂಡ್ಮೇಲೆ ಅವ್ರೇನ್ ಸುಮ್ಮನೆ ಇರ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಗಾಗಿ ತಮ್ಮ ಪ್ರಚಾರವನ್ನ ಪ್ರಾರಂಭಿಸಲು ನಿರ್ಧರಿಸಿದ್ರು. ನಂತರ ನಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಅತೀಶಿ ಮರ್ಲೇನಾ ಅವರು ದೆಹಲಿಯ ಮುಖ್ಯಮಂತ್ರಿ ಆದ್ರು. ಇವುಗಳ ಜೊತೆ ಜೊತೆಗೆ ರಾಜಕೀಯ ಸನ್ನಿವೇಶಗಳು ವೇಗವಾಗಿ ಚಲಿಸುವ ಚಂಡಮಾರುತದಂತೆ ಬದಲಾದವು. ಅದರಲ್ಲೂ ಮುಖ್ಯವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೂರು ಘಟನೆಗಳು ನಮ್ಮನ್ನ ಗಮನ ಸೆಳೆದೇ ಸೆಳ್ತವೆ. ಚುನಾವಣಾ ರಾಜಕೀಯದ ಒಟ್ಟಾರೆ ಡೈನಾಮಿಕ್ಸ್ ನಲ್ಲಿ ಅವು ಮುಖ್ಯವಾಗದೆ ಕಾಣಿಸದೇ ಇರ್ಬೋದು, ಆದ್ರೆ ಅವು ನಮ್ಮ ಮೇಲೆ ಖಂಡಿತವಾಗಿಯೂ ಪ್ರಭಾವ ಬೀರಿವೆ. ಈ ಎಲ್ಲಾ ವಿಚಾರಗಳನ್ನ ಮಾತಾಡೋಣ. ನಾನು ನಾಗಾರ್ಜುನ್.
ಅನೇಕ ಬಾರಿ ಮೋದಿ ಸರ್ಕಾರದ ಪರವಾಗಿ ತೀರ್ಪುಗಳು ಬರುತ್ತವೆ ಎಂಬ ದೂರುಗಳು ಕೇಳ್ತಾ ಬರ್ತಾ ಇದ್ವು. ಇದನ್ನ ವಿರೋಧ ಪಕ್ಷದವರು ಕೂಡ ಪದೇ ಪದೇ ಹೌದು ಅಂತ ನಿರೂಪಿಸ್ತಿದ್ರು. ಇವುಗಳ ನಡುವೆನೆ ಕೆಲವು ತೀರ್ಪುಗಳು ಸುಪ್ರೀಂ ಕೋರ್ಟ್ನ ಸ್ವಾಯತ್ತತೆಯ ಜೀವಂತಿಕೆ ಸಾಕ್ಷಿ ಎಂಬಂತೆ ಬಂದ್ವು. ಅವುಗಳಲ್ಲಿ ಒಂದು ಚುನಾವಣಾ ಬಾಂಡ್ಗಳ ರದ್ದು. ಚುನಾವಣಾ ಬಾಂಡ್ಗಳು ಭ್ರಷ್ಟಾಚಾರ ಮತ್ತು ಕ್ರೋನಿಸಂ ಬೆಳೆಸುವ ದಾರಿ ಅಲ್ಲದೆ ಬೇರೇನೂ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ಒಪ್ಕೊಳ್ತು. ದಾನಿಗಳ ಹೆಸರನ್ನ ರಹಸ್ಯವಾಗಿಡುವ ನಿಬಂಧನೆಯನ್ನು ಅದು ಲ್ಯಾಂಪೋನ್ ಮಾಡ್ತು. ಈ ಯೋಜನೆಯ ಸುತ್ತ ಇದ್ದಂತಹ ಅಪಾರದರ್ಶಕತೆಯ ಬಗ್ಗೆಯೂ ಕೂಡ ಸುಪ್ರೀಂ ಕೋರ್ಟ್ ಪ್ರಮುಖ ಪ್ರಶ್ನೆಗಳನ್ನ ಎತ್ತಿತು. ರಾಜಕೀಯ ಪಕ್ಷಗಳಿಗೆ ಹಣ ನೀಡಲು ದಾನಿಗಳಿಗೆ ಈಗಾಗಲೇ ಹೆಚ್ಚು ಪಾರದರ್ಶಕ ಮಾರ್ಗಗಳಿರುವಾಗ ಅಂತಹ ಯೋಜನೆಯ ಅಗತ್ಯತೆ ಇದೆಯಾ ಅಂತ ಕೇಳುವ ಮೂಲಕ ಕೇಂದ್ರ ಸರ್ಕಾರ ಕಪಾಳ ಮೋಕ್ಷ ಮಾಡ್ತು ನಮ್ಮ ಸುಪ್ರೀಂ ಕೋರ್ಟ್. ಚುನಾವಣಾ ಬಾಂಡ್ಗಳ ಯೋಜನೆಯನ್ನ ಕೊನೆಗೊಳಿಸುವ ಮೂಲಕ ಸುಪ್ರೀಂ ಕೋರ್ಟ್ ತನ್ನ ಪ್ರತಿಷ್ಠೆಯನ್ನ ಸ್ವಲ್ಪ ಮಟ್ಟಿಗೆ ಉಳಿಸ್ಕೊಳ್ತು. ಇದರಿಂದ ಸ್ವಲ್ಪ ಮಟ್ಟಿಗೆ ಅನ್ಯಾಯ ಪ್ರಶ್ನೆ ಮಾಡೋರು ಇನ್ನೂ ನ್ಯಾಯಾಲಯಗಳಲ್ಲಿ ಇದ್ದಾರೆ ಅನ್ನುವ ನಂಬಿಕೆ ಜೀವಂತವಾಗಿ ಉಳಿತು ಅಂತ ಕೆಲವರು ಸಮಾಧಾನ ಪಟ್ಟರು. ಇದರ ಸಂಬಂಧವಾಗಿ ದೇಣಿಗೆ ನೀಡಿದಂತಹ ದಿನಾಂಕಗಳು, ದಾನಿಗಳ ವಿವರಗಳ ಜೊತೆಗೆ ಮೊತ್ತಗಳಂತಹ ಬಾಂಡ್ಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡುವಂತೆ ಭಾರತೀಯ ಚುನಾವಣಾ ಆಯೋಗವನ್ನ ಕೇಳ್ತು. ಸುಪ್ರೀಂ ಕೋರ್ಟ್ಗೆ ಚುನಾವಣಾ ಆಯೋಗ ಮಾಹಿತಿ ನೀಡ್ತು. ನಂತರ ನ್ಯಾಯಾಲಯದ ತೀರ್ಪಿನ ನಂತರ ಬಂದ ಡೇಟಾ ಬಿಜೆಪಿಯಂತಹ ಮುಖ್ಯವಾಹಿನಿಯ ಪಕ್ಷಗಳು ಹೇಗೆ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳ ಗುಲಾಮಗಿರಿ ಮಾಡುತ್ತವೆ ಎಂಬುದನ್ನು ತೋರಿಸ್ತು. ಭಾರತೀಯ ಕಾರ್ಪೊರೇಟ್ ಜಗತ್ತು ದೊಡ್ಡ ದೊಡ್ಡ ಆಡಳಿತ ಪಕ್ಷಗಳಿಗೆ ದೇಣಿಗೆ ನೀಡಿದ ತಕ್ಷಣ ಅವುಗಳಿಗೆ ಪಕ್ಷದ ಮೂಲಕ ದೊಡ್ಡ ದೊಡ್ಡ ಯೋಜನೆಗಳ ಲಾಭವನ್ನು ಪಡ್ಕೊಂಡಿದ್ವು. ನಮಗೆ ಹೆಸರು ಗೊತ್ತಿರುವಂತಹ, ಗೊತ್ತಿಲ್ಲದೆ ಇರುವಂತಹ ಕಂಪನಿಗಳು, ಶೆಲ್ ಕಂಪನಿಗಳು ಕೂಡ ಬಿಜೆಪಿ ದಾನಿಗಳ ಪಟ್ಟಿಯಲ್ಲಿ ಇದ್ವು. ಇದನ್ನು ನೋಡಿದ ಮೇಲೆ ದೊಡ್ಡ ಕೈಗಾರಿಕೋದ್ಯಮಗಳು ಮತ್ತು ಸರ್ಕಾರಗಳ ನಡುವೆ ಒಂದು ಅನೈತಿಕ ಸಂಬಂಧ ಇರುವುದು ಎಲ್ಲರಿಗೂ ತಿಳಿಯಿತು. ಇದರಲ್ಲಿ ವಿಶೇಷ ಅಂದ್ರೆ ಇವುಗಳಲ್ಲಿ ಅನೇಕ ಕಂಪನಿಗಳ ಮೇಲೆ ಕೇಂದ್ರ ಸಂಸ್ಥೆಗಳ ದಾಳಿ ನಡೆಸಿ ಅದಾದ್ಮೇಲೆ ಬಿಜೆಪಿಗೆ ದೇಣಿಗೆಯನ್ನ ನೀಡಿದ್ವು. ಚುನಾವಣಾ ಬಾಂಡಿನ ಶೇಕಡ ನಲವತ್ತೆಂಟರಷ್ಟು ಲಾಭ ಪಡೆದಿರುವ ಬಿಜೆಪಿ ಸುಮಾರು ಆರು ಸಾವಿರ ಕೋಟಿಗೂ ಅಧಿಕ ಹಣವನ್ನ ಎಲೆಕ್ಟರಲ್ ಬಾಂಡಿನ ಮೂಲಕ ಪಡೆದಿತ್ತು. ಎರಡನೇ ಅತಿ ದೊಡ್ಡ ಫಲಾನುಭವಿ ತೃಣಮೂಲ ಕಾಂಗ್ರೆಸ್, ಇದು ಕೂಡ ಸಾವಿರದ ಆರುನೂರು ಕೋಟಿ ರೂಪಾಯಿ ಪಡೆದಿದೆ. ಇದರಲ್ಲಿ ನಾನೇನು ಕಡಿಮೆ ಇಲ್ಲ ಅನ್ನೋ ಹಾಗೆ ಕಾಂಗ್ರೆಸ್ ಕೂಡ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದ್ದು ಸುಮಾರು ಒಂದ್ ಸಾವಿರದ ನಾನೂರು ಕೋಟಿ ರೂಪಾಯಿ ದೇಣಿಗೆ ಪಡೆದಿದೆ. ತದನಂತರದ ಸ್ಥಾನವನ್ನ ಕೆ ಚಂದ್ರಶೇಖರ್ ರಾವ್ ಅವರ ಭಾರತ ರಾಷ್ಟ್ರೀಯ ಸಮಿತಿ ಮತ್ತು ನವೀನ್ ಪಟ್ನಾಯಕ್ ಅವರ ಬಿಜು ಜನತಾದಳ ಪಡೆದಿದೆ. ಇವುಗಳ ಜೊತೆಗೆ ಇನ್ನೊಂದು ಮಹತ್ತರ ಸುದ್ದಿ ಎಂದು ಬಿಂಬಿತವಾಗಿದ್ದು ಅಂಬಾನಿ ಮನೆಯ ಮದುವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇನ್ನೊಂದು ಪ್ರಮುಖ ಘಟನೆ ಎಂದರೆ ಇಡೀ ದೇಶ ಅಂಬಾನಿ ಮಗನ ಮದುವೆ ಅಮಲಿನಲ್ಲಿ ತೇಲಾಡಿತ್ತು.
ಇದು ಒಂದು ಮದುವೆ ಅಲ್ಲ, ಸರಣಿ ಕಾರ್ಯಕ್ರಮಗಳು ಅಂತಾನೂ ಕರಿಬಹುದಾಗಿತ್ತು. ಕಾರ್ಪೊರೇಟ್ ಕಂಪನಿಗಳ ಮಾಲೀಕರು ದೇಶದಲ್ಲಿ ಕೊಳ್ಳೆ ಹೊಡಿತಿದ್ದಂಗೆ ಅಂಬಾನಿ ತನ್ನ ಮಗನನ್ನ ಪರಿಸರ ಸಂರಕ್ಷಕ, ಪ್ರಾಣಿ ಪ್ರೇಮಿ, ದಾನಶೂರ, ಕೊನೆಗೆ ಡ್ಯಾನ್ಸರ್ ಕೂಡ ಎಂಬಂತೆ ಬಿಂಬಿಸಿ ರಾಧಿಕಾ ಮರ್ಚೆಂಟ್ ಅವರ ಜೊತೆಗೆ ಮದುವೆ ಮಾಡಿಸಿದ್ರು. ಇದನ್ನ ಭಾರತೀಯ ಸಂಸ್ಕೃತಿಯನ್ನ ಉಳಿಸೋರು ಅಂಬಾನಿ ಕುಟುಂಬದವರು ಮಾತ್ರ ಎಂಬಂತೆ ದೇಶದ ಮಾಧ್ಯಮಗಳು ಮದುವೆ ಸುದ್ದಿ ಮಾಡಿದ್ವು. ಇದೂ ಸಾಲದೆ ಜೊತೆಗೆ ನಮ್ಮ ಮನೆಯ ಮದುವೆ ಅನ್ನುವ ತರ ನಮ್ಮ ಜನ ವಾಟ್ಸಾಪ್, ಇನ್ಸ್ಟಾಗ್ರಾಮ್ ಸ್ಟೋರಿಗಳನ್ನ ಹಾಕಿಕೊಂಡು ಸಂಭ್ರಮಿಸಿದ್ರು. ಇದನ್ನೆಲ್ಲ ನೋಡಿದ್ರೆ ಇದು ಕೇವಲ ಮದುವೆನಾ? ನಿಜವಾಗಿಯೂ ಅಲ್ಲ. ಇದು ಎರಡು ಉದ್ಯಮ ಸಂಸ್ಥೆಗಳ ನಡುವಿನ ಮದುವೆಯಾಗಿತ್ತು ಎನ್ಬೋದು. ಎಲ್ಲರ ಬಾಯಲ್ಲೂ ಅವರದೇ ಮಾತು. ಅಂಬಾನಿ ಮಗ ಕುದುರೆ ಮೇಲೆ ಬಂದ, ಅಂಬಾನಿ ಮಗ ಆನೆ ಮೇಲೆ ಬಂದ, ಅಂಬಾನಿ ಮಗ ಅಷ್ಟುದ್ದಕ್ಕಿರೋ ಒಂಟೆ ಮೇಲೆ ಕೂಡ ಬಂದ ಅಂತ. ಇನ್ನ ಇದರ ರಿಲೇಟೆಡ್ ರೀಲ್ಗಳು, ಗಾಸಿಪ್ಗಳು, ಆ ಇನ್ನೂ ಮದುಮಗ ಹಾಕೊಂಡಿರೋ ಚಪ್ಪಲಿ ರೇಟ್ ಎಷ್ಟು ಗೊತ್ತಾ, ಏನೆಲ್ಲ ರಾತ್ರಿ ಊಟ ಇತ್ತು, ಯಾರ್ಯಾರೆಲ್ಲ ಬಂದಿದ್ರು, ಇವೇ ಮಾತುಗಳು. ದೇಶದ ಮಾಧ್ಯಮಗಳು ಅಂಬಾನಿ ಮನೆಯ ಚಪ್ಪರ ಶಾಸ್ತ್ರದಿಂದ ಹಿಡಿದು ಮುಸುರೆ ತಿಕ್ಕುವವರೆಗೂ ಎಲ್ಲವನ್ನು ಸುದ್ದಿ ಮಾಡಿದ್ವು. ಇದಕ್ಕೆ ಅವುಗಳಿಗಾಗಿ ಮುಂಬೈನಲ್ಲಿರುವ ಅಂಬಾನಿ ಮನೆಯ ಆಂಟಿಲದಲ್ಲಿ ಭರ್ಜರಿ ಪಾರ್ಟಿ ಕೂಡ ಇತ್ತು. ಮದುವೆ ಒಂದು ಪಿ ಆರ್ ತಂತ್ರವಾಗಿ ಚೆನ್ನಾಗಿ ಕೆಲಸ ಮಾಡ್ತು. ಖಾಸಗಿ ಈವೆಂಟ್ ಒಂದು ವ್ಯಾಪಾರ ಉದ್ಯಮವಾಗಿ ಏನೇನೆಲ್ಲ ಸಾಧಿಸಬಹುದು ಎಂಬುದನ್ನ ಇದು ಜಗತ್ತಿಗೆ ತೋರಿಸ್ತು. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಡೀ ಭಾರತದಲ್ಲೇ ನಡೆದ ಅತ್ಯಂತ ದೊಡ್ಡ ಕಾರ್ಯಕ್ರಮ. ಇದಕ್ಕೆ ರಿ Rihanna, Justin Bieber, Rema, Luis Fonsi, Katy Perry ಅವರಂತಹ ಟಾಪ್ ಆಫ್ the line ಅಂತಾರಾಷ್ಟ್ರೀಯ ಕಲಾವಿದರು ಪ್ರದರ್ಶನ ನೀಡಿದರು. ಇದು ಒಂದ್ ಕಡೆ ಆದ್ರೆ, ಕೆಲವು ತಿಂಗಳುಗಳ ಹಿಂದಷ್ಟೇ ದೇಶದ ರಾಜ್ಯವೊಂದರಲ್ಲಿ ಒಂದು ಜನಾಂಗದ ಹೆಣ್ಣು ಮಕ್ಕಳನ್ನ ಬೆತ್ತಲೆಯಾಗಿ ಮೆರವಣಿಗೆ ಮಾಡಿದಾಗ ಅತ್ತ ಕಿವಿ ಕೊಡದ ಸರ್ಕಾರ ಅಂಬಾನಿ ಮಗನ್ ಮನೆಯ ಮಗನ ಮದುವೆ ಅಂದ್ಕೂಡ್ಲೆ ವಾಣಿಜ್ಯ ವಿಮಾನಗಳಿಗೆ ಜಾಮ್ನಗರದಲ್ಲಿ ರಕ್ಷಣಾ ವಿಮಾನ ನಿಲ್ದಾಣವನ್ನು ತೆರೆಯಲು ಇದೇ ಸರ್ಕಾರ ಮುಂದಾಯಿತು. ಅನಂತ್ ಅಂಬಾನಿಯವರ ಪ್ರಾಣಿ ಪ್ರೇಮವನ್ನು ತೋರಿಸಲು ಆನೆಗಳನ್ನ ಅಸ್ಸಾಂನಿಂದ ಜಾಮ್ನಗರಕ್ಕೆ ಹೊತ್ಕೊಂಡು ಹೋಗ್ಲಾಯ್ತು. ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ದೊಡ್ಡ ಸ್ಟಾರ್ಗಳು, ಚಿಲ್ಲರೆ ಸ್ಟಾರ್ಗಳು, ಅಧಿಕಾರಿಗಳು, ಕೈಗಾರಿಕೋದ್ಯಮಿಗಳು ಇವ್ರುಗಳು ಸಾಲದು ಅಂತ ಪತ್ನಿ ಸಹಿತ ಸಚಿವರ ಮದುವೆಗೆ ಬಂದಿದ್ರು. ಆದ್ರೆ ಹೋಗದೆ ಇದ್ದದ್ದು ರಾಹುಲ್ ಗಾಂಧಿ ಮಾತ್ರ. ಒಂದ್ ಕಡೆ ಅಂಬಾನಿ ಮದುವೆಯಲ್ಲಿ ಮೋದಿಯವರು ಗಡದ್ದಾಗಿ ಊಟ ಮಾಡುವಾಗ ರಾಹುಲ್ ಗಾಂಧಿ ದೆಹಲಿಯ ಒಂದು ಪಿಜ್ಜಾ ಅಂಗಡಿಯಲ್ಲಿ ಏನೋ ಒಂದು ತಿಂತಿದ್ರು. ಸೊ ಅನಧಿಕೃತ ಅಂದಾಜಿನ ಪ್ರಕಾರ ಇಡೀ ಮದುವೆಗೆ ಅಂಬಾನಿಗೆ ಖರ್ಚಾಗಿದ್ದು ಕೇವಲ ಐದು ಸಾವಿರ ಕೋಟಿ ರೂಪಾಯಿ. ಇದು ಅಂಬಾನಿಯವರಿಗೆ ಮಾತ್ರ ಕೇವಲ ಅನಿಸ್ಬೋದಷ್ಟೇ. ಇದು ಭಾರತದಲ್ಲಿ ಬೆಳೆಯುತ್ತಿರುವ ಅಸಮಾನತೆಗೆ ಹಿಡಿದ ಕೈಗನ್ನಡಿ ಅನ್ಬೋದು. ಒಂದ್ ಕಡೆ ಸಾಮಾನ್ಯ ಜನರು ಮೂಲಭೂತ ಸೌಲಭ್ಯಗಳನ್ನು ಪಡೆಯಲು ಪ್ರತಿದಿನ ಕಷ್ಟಪಡುವಾಗ ಮೋದಿಜಿ ಇಡೀ ದೇಶವನ್ನ ಅಂಬಾನಿಗೆ ಮಾರಿದ್ದಲ್ದೆ ಮದುವೆಗೆ ಹೋಗಿ ಒಬ್ಬಟ್ಟೂಟ ಮಾಡಿದ್ರು. ತನ್ನ ಸ್ನೇಹಿತ ಎಷ್ಟು ಶ್ರೀಮಂತ ಅಂತ ಪ್ರಪಂಚಕ್ಕೆ ತೋರಿಸಿದ್ರು. ಏನೇ ಆದ್ರೂ ಅಂಬಾನಿ ಮದುವೆ ರಾಮ ಮಂದಿರದ ಸುತ್ತ ಇದ್ದಿದ್ದ ಸುದ್ದಿಯನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿ ಜನರು ಮದುವೆ ಮನೆ ಕಡೆಗೆ ನೋಡುವಂತೆ ಮಾಡ್ತು. ಮಂದಿರದ ಕಥೆಯನ್ನು ಕೂಡ ಈ ಮದುವೆ ನುಂಗಿ ಹಾಕಿತ್ತು. ಈ ವರ್ಷದ ಬಹು ಆಶ್ಚರ್ಯಕರ ಸುದ್ದಿ ಅಂದ್ರೆ ಅಯೋಧ್ಯೆಯಲ್ಲಿ ಬಿಜೆಪಿಗೆ ಸೋಲು.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿಯಲ್ಲಿ ಯಾವ ನೆಲದಲ್ಲಿ ಗಲಭೆ ಎಬ್ಬಿಸಿ ಬಿಜೆಪಿ ಅಧಿಕಾರಕ್ಕೆ ಬಂತೋ ಅದೇ ಅಯೋಧ್ಯೆಯಲ್ಲಿ ಬಿಜೆಪಿ ಮಣ್ಣು ಮುಕ್ಕಿದ್ದು. ಅಲ್ಲ ಸ್ವಾಮಿ, ಬಿಜೆಪಿ ಅವರು ಹೇಳ್ತಾ ಇದ್ದಂಗೆ ಜನರಿಗೆ ರಾಮ ಮಂದಿರ ಕಟ್ಟಿಸಿದ್ರು, ಜನರ ಆಸೆ ಪೂರೈಸಿದ್ರು. ಇದನ್ನೆಲ್ಲ ನೋಡಿದ್ಮೇಲೆ ಯಾರಿಗಾದ್ರೂ ಅಯೋಧ್ಯೆಯಲ್ಲಿ ಬಿಜೆಪಿ ಸೋಲ್ತದೆ ಅಂತ ಕನ್ಸಲ್ಲಿ ಊಹಿಸಲು ಸಾಧ್ಯ ಇತ್ತಾ? ಆದ್ರೆ ಪ್ರಬಲ ಬಿಜೆಪಿ ಅಭ್ಯರ್ಥಿ ಮತ್ತು ಎರಡು ಬಾರಿ ಸಂಸದರಾಗಿದ್ದಂತಹ ಲುಲ್ಲು ಸಿಂಗ್ ಅವರು ಸಮಾಜವಾದಿ ಪಕ್ಷದ ದಲಿತ ನಾಯಕ ಅವಧೇಶ್ ಪ್ರಸಾದ್ ವಿರುದ್ಧ ಸೋತರು. ಇಡೀ ದೇಶದ ಅಧಿಕಾರವನ್ನ ರಾಮ ಮಂದಿರದ ಸುತ್ತವೇ ಕಟ್ಟಿದ್ದ ಬಿಜೆಪಿಗೆ ಈ ಸೋಲು ಎಂತ ಅವಮಾನಕರವಾಗಿರ್ಬೋದು ನೀವೇ ಯೋಚಿಸಿ. ಈ ಮೂಲಕ ಜನರು ಬಿಜೆಪಿಗೆ ಹೇಳಿದ್ದೇನೆಂದ್ರೆ, ಜನರಿಗೆ ಮಂದಿರ ಮಸೀದಿ ಬೇಡ ಸ್ವಾಮಿ, ನಮಗೆ ಊಟ, ಉದ್ಯೋಗ, ಅಭಿವೃದ್ಧಿ ಬೇಕೆನ್ನುವುದು. ಇಷ್ಟಾದ್ರೂ ಕೂಡ ಇನ್ನೂ ಬಿಜೆಪಿ ಈಗಲೂ ಕೂಡ ಹಿಂದುತ್ವದ ಹಿಂದೆ ಎಂದಿನಂತೆ ಹೋದ್ರೆ ಪ್ರತಿಪಕ್ಷಗಳು ಮಂಡಲ್ ಬಹುಜನ ಜಾಗವನ್ನ ಗಟ್ಟಿಯಾಗಿ ಆಕ್ರಮಿಸ್ಕೊಳ್ತಾ ಬರ್ತಾ ಇವೆ. ಸ್ವಾಭಾವಿಕವಾಗಿ ಜಾತಿ ಗಣತಿಯ ಬೇಡಿಕೆ ಮತ್ತು ಸಂವಿಧಾನವನ್ನು ಉಳಿಸುವಂತಹ ಘೋಷಣೆಗಳು ಪ್ರತಿಪಕ್ಷಗಳ ಬಾಯಲ್ಲಿ ಕೇಳಿ ಬರ್ತಾ ಇದ್ದಾವೆ. ಆದ್ರೆ ಬಿಜೆಪಿ ಮಾತ್ರ ತನ್ನ ಸಾಂಸ್ಕೃತಿಕ ರಾಷ್ಟ್ರೀಯತೆಯನ್ನ ಬ್ರ್ಯಾಂಡ್ ಅನ್ನ ಬೆಳೆಸ್ಕೊಂತಾನೆ ಬರ್ತಾ ಇದೆ. ಯಾಕಂದ್ರೆ ಸಂಸತ್ನಲ್ಲಿ ಇತ್ತೀಚೆಗೆ ನಡೆದ ಸಂವಿಧಾನ ಚರ್ಚೆಯನ್ನು ಕೂಡ ಈ ಬೆಳವಣಿಗೆ ಮುಂದುವರೆದ ಭಾಗವಾಗಿ ನಾವು ನೋಡ್ಬೇಕು. ಈ ಮೂರು ಬೆಳವಣಿಗೆಗಳು ಮತ್ತು ಅವು ಹುಟ್ಟು ಹಾಕಿದ ಪ್ರವೃತ್ತಿಗಳು ಎರಡ್ ಸಾವಿರದ ಇಪ್ಪತ್ತರಲ್ಲೂ ಭಾರತ ಮತ್ತು ಭಾರತೀಯರ ಮೇಲೆ ಪರಿಣಾಮ ಬೀರುತ್ತವೆ ಅಂತ ಹೇಳ್ಬೋದು. So let's look forward a promising two thousand twenty five. ಧನ್ಯವಾದ.